ಬನ್ನಿ ವೀಕ್ಷಕರೇ, ಇವತ್ತಿನ ಒಂದು ಆದಿತ್ಯ ಫುಡ್ ವ್ಲಾಗ್ ಒಳಗೆ ನಾವು ತುಂಬ ಡಿಫ್ರೆಂಟಾಗಿ ವಿಶೇಷ ರುಚಿಯಾಗಿರುವಂಥ ರೆಸಿಪಿಗಳನ್ನು ತೋರಿಸ್ತಾ ಇದ್ದೀನಿ. ಅದು ಯಾಕೆ ಮಾಡೀವಪ್ಪ ಅಂದ್ರೆ, ನಾವು ಈ ವರ್ಷ ಪ್ರತಿ ವರ್ಷ ಹೋಗೋ ಥರನೇ ಈ ವರ್ಷ ಸವದತ್ತಿ ಎಲ್ಲಮ್ಮನ ದರ್ಶನಕ್ಕೆ ಹೋಗ್ತಾ ಇದ್ದೀವಿ. ಜೋಡಿ ಎತ್ತನ್ನು ತೊಗೊಂಡು ಬಂಡಿ ಸವಾರಿಯನ್ನು ಕಟ್ಕೊಂಡು ಹೋಗ್ತಾ ಇದ್ದೀವಿ. ಅದಕ್ಕೋಸ್ಕರ ನಾವು ಅಲ್ಲಿ ಎಲ್ಲಮ್ಮನ ಒಂದು ಹಡ್ಲಿಗೆಯನ್ನು ತುಂಬಿಸ್ಕೊಳ್ಳೋಕೆ ಪ್ರತಿ ವರ್ಷ ನಾವು ಇಷ್ಟೆಲ್ಲ ಐಟಮ್ಸನ್ನು ಮಾಡ್ತೀವಿ ನೋಡಿರಿ. ಯಾವ್ಯಾವ ಐಟಮ್ಸನ್ನು ಮಾಡೀವಿ ಅಂತೇಳಿ ನಿಮಗೆ ಒಂದೊಂದಾಗಿ ತಗ ತೋರಿಸ್ತೀನಿ ಬರ್ರಿ.
ನೋಡ್ರಿ, ಇಲ್ಲಿ ಮೊದಲಿಗೆ ಕರ್ಚಿಕಾಯಿ ಅದಾವೆ. ಇಲ್ಲಿ ಎಳ್ಳು ಹಚ್ಚಿದಂಥ ರೊಟ್ಟಿಯನ್ನು ಮಾಡಿಸೀವಿ ನೋಡ್ರಿ. ಗೊಂಜಾಳ ರೊಟ್ಟಿ ಮತ್ತು ಸಜ್ಜಿ ರೊಟ್ಟಿ ಎರಡು ಥರ ಮಾಡಿಸಿ. ಎಳ್ಳು ಹಚ್ಚಿದ ರೊಟ್ಟಿ ಅಂದ್ರೆ ಫೇವ್ರೇಟ್ ರೀ ಎಲ್ಲಮ್ಮಗ. ಇಲ್ಲಿ ನೋಡ್ರಿ ಮಾದ್ಲಿಯನ್ನು ಮಾಡೀವ್ರಿ. ಇದು ಸದಕಿನ ರವದ ಮಾದ್ಲಿ ರೀ ಇದು. ಬೆಲ್ಲ ಹಾಕಿ, ಕಪ್ಪು ಬೆಲ್ಲ ಹಾಕಿ ಮಾಡೀವ್ರಿ, ಹಿಂಗಾಗಿ ಕಪ್ಪು ಕಾಣಿಸ್ತಕತ್ತಾವು. ಹಂಗೆ ನೋಡ್ರಿ ಈ ಸೈಡ ಕರ್ಚಿಕಾಯಿ ನೋಡ್ರಿ, ಹುರಿ ಕರ್ಚಿಕಾಯಿ, ಒಣ ಪುಡಿ ಕರ್ಚಿಕಾಯಿ. ಎರಡು ಡಬ್ಬ ಆಗಿದ್ರಿ, ಒಂದು ಡಬ್ಬ ಅವ್ರು ತೊಗೊಂಡು ಹೋಗಿ ಎಲ್ಲ ಒಂದು ಗುಡಕ್ಕೆ ಕಟ್ಕೊಂಡಾರ, ಒಂದು ಡಬ್ಬಿ ಮನೆಗದ. ಈ ಕಡೆ ನೋಡ್ರಿ ಇಲ್ಲಿ ಹುಳಿ ಬಾಣವನ್ನು ಮಾಡೀವ್ರಿ. ಗೊಂಜಾಳ ರವೆ ಇರ್ತೈತಲ್ರಿ, ಗೊಂಜಾಳ ರವದ್ಲೆ ನಾವು ಹುಳಿ ಹಾಕಿ ಹುಳಿ ನುಚ್ಚನ್ನು ಮಾಡೀವ್ರಿ. ಅನ್ನ ಮಾಡೋ ಪಾಲ ಅನ್ನದ ಬದಲಿ ನಾವು ಹುಳಿ ನುಚ್ಚನ್ನು ಮಾಡೀವಿ. ಈ ಸೈಡ ಕಡ್ಲಿ ಪಲ್ಯ ಐತೆ ನೋಡ್ರಿ. ಹಡ್ಲಿಗೆ ತುಂಬಾಕ ಮತ್ತು ಹುಳ ನುಚ್ಚು ಮತ್ತು ಕಡ್ಲಿ ಪಲ್ಯ, ಕರ್ಚಿಕಾಯಿ, ಮಾದ್ಲಿ ಬೇಕ್ರಿ. ಈ ಸೈಡ್ ನೋಡ್ರಿ ಬದ್ನಿಕಾಯಿ ಪಲ್ಯ ಮಾಡೀವಿ. ಹಂಗೆ ಈ ಕಡೆ ಮಡಕೆ ಕಾಳು ಉಸುಳಿಯನ್ನು ಮಾಡೀವ್ರಿ. ಮಡಕೆ ಕಾಳು ನೆನೆ ಇಟ್ಟು ಮತ್ತು ಅವನ್ನ ಮೊಳಕೆ ಬರೋ ಮಾಡಿ ಮಡಕೆ ಕಾಳು ಪಲ್ಯ ಮಾಡೀವಿ. ಹಿಂಗೆ ನೋಡ್ರಿ ಇಲ್ಲಿ ಪುಂಡಿ ಪಲ್ಯನ ಮಾಡೀವಿ. ಇಲ್ಲಿ ನೋಡ್ರಿ ರವೆ ಉಂಡೆಯನ್ನು ಮಾಡಿದ್ರಿ, ಕಟ್ಕೊಂಡಾರ ಒಂದಿವ್ಸ ಅದಾವ್ರಿ ಮನೆಗೆ. ಹಂಗೆ ಇಲ್ಲೇ ಒಂದು ಸ್ವಲ್ಪ ಗಟ್ಟಿ ಚುರುಮುರಿಯನ್ನು ಮಾಡೀವ್ರಿ, ಚೋಡ. ನೀವು ಮೊನ್ನೆ ವಿಡಿಯೋದಾಗ ತೋರಿಸಿನಲ್ರಿ, ಎಲ್ಲವನ್ನ ಗುಡ್ಕೋ ಸಂಬಂಧ ಮಾಡಿದ್ದೆ ಅವನ್ನ. ಇಲ್ಲಿ ನೋಡ್ರಿ ಕೆಂಪು ಖಾರವನ್ನು ಮಾಡೈತಿ. ಹಂಗೆ ಈ ಸೈಡ ಹಸಿ ಖಾರ ಮತ್ತು ಹುರಿದ ಹಸಿ ಖಾರ ಎರಡು ಮಾಡೀವ್ರಿ. ಹುರಿಲಾರ್ದು ಮತ್ತು ಹುರಿದ ಹಸಿ ಖಾರ ಎರಡು ಮಾಡಿ ಹುಣಸೆ ಹಣ್ಣನ್ನು ಹಾಕಿ ಚೆನ್ನಾಗಿ ಕುದಿಸಿ ಮಾಡೀವ್ರಿ. ಅಂದ್ರೆ ಹುಣಸೆ ಹಣ್ಣು ಹಾಕೋದ್ರಿಂದ ಒಂದು ವಾರ ಆದ್ರೂ ಕೆಡಂಗಿಲ್ಲ ರೀ ಇದು. ಇದು ಸೈಡ ಹಸಿ ಖಾರ ಜುಣ್ಕಕ್ಕೆ ಅಂತ ಹೇಳಿ ಮಾಡಿದ್ರಿ. ಒಂದು ಸಾಂಬಾರಿಗೆ ಅದು ಬರ್ತದಂತ ಎರಡು ಹುರಿದದ್ದು ಮತ್ತು ಹಸಿದಂಗೆ ಮಾಡಿದ್ವಿ. ಇಲ್ಲಿ ಎರಡು ಥರ ಹಿಂಡಿಯನ್ನು ಮಾಡೀವಿ, ಗುರೆಳ್ಳು ಹಿಂಡಿ ಮತ್ತು ಅಗಸಿ ಹಿಂಡಿ ಅಂತ ಎರಡು ಥರ ಹಿಂಡಿಯನ್ನು ಮಾಡೀವಿ. ಇದು ನೋಡ್ರಿ ಕುಂಬಳಕಾಯಿ. ಇದನ್ನೇನು ಮಾಡ್ತಾರೆ, ಅಲ್ಲೇ ಗುಡ್ದಾಗ ಹೋಗಿಂದ ಅಲ್ಲೇ ಒಡೆದ ಇದನ್ನು ಹುಣ್ಣಿದನ ಒಡೆದ ಪಲ್ಯನ ಮಾಡ್ತಾರೆ ಕುಂಬಳಕಾಯಿ ಪಲ್ಯನ. ಜೊತೆಗೆ ನೋಡ್ರಿ ಇಲ್ಲಿ ಜೋಳದ ಬಿಸಿ ರೊಟ್ಟಿಯನ್ನು ಮಾಡೀನಿ ಒಂದಿಷ್ಟು. ಯಾಕಪ್ಪ ಅಂದ್ರೆ ಇಲ್ಲಿ ಫಸ್ಟ್ನೇ ದಿನ ಏನು ಮಾಡ್ತಾರೆ, ಹಲಕಿಗೆ ರಾತ್ರಿ ವಸ್ತಿ ಮಾಡ್ತಾರೆ. ಅಲ್ಲಿ ತುಂಬ ಥಂಡಿ ಇರೋದ್ರಿಂದ ತೊಂಗು ರೊಟ್ಟಿ ತಿನ್ನೋಕೆ ಆಗೋದಿಲ್ಲ ರೀ ವಯಸ್ಸಾದವ್ರಿಗೆ. ಅದಕ್ಕೋಸ್ಕರ ಏನು ಮಾಡ್ತೀನಿ, ಒಂದು ಸ್ವಲ್ಪ ಮೆತ್ತ ರೊಟ್ಟಿ ಬಿಸಿ ರೊಟ್ಟಿಯನ್ನು ಮಾಡೀನಿ ರೀ. ಇದ್ರಾನು ಒಂದು 10-12 ರೊಟ್ಟಿಯನ್ನು ಕಟ್ಕೊಂಡು ಹೋಗಿ ರಾತ್ರಿ ಊಟ ಮಾಡ್ತಾರೆ ರೀ. ಬಿಸಿ ರೊಟ್ಟಿ ಮಾಡೀನಿ.
ಇಲ್ಲಿ ನೋಡ್ರಿ, ರಾತ್ರಿ ಫಸ್ಟ್ನೇ ದಿನ ಹಲ್ಕಿಗೆ ವಸ್ತಿ ಮಾಡ್ತಾರೆ ರೀ. ಅದಕ್ಕೋಸ್ಕರ ಇಲ್ಲಿ ದುರಡಿ ಒಳಗೆ ಹಲ್ಕಿ ಬುತ್ತಿ ಅಂತೇಳಿ ಕಟ್ಕೋತಾರೆ. ಇಲ್ಲಿ ಶೇಂಗಾದ ಹಿಂಡಿ, ಗುರೆಳ್ಳು ಹಿಂಡಿ ಮತ್ತು ಮಾದೇಲಿ. ಇಲ್ಲಿ ನೋಡ್ರಿ ಈರುಳ್ಳಿ ಗಡ್ಡೆ ಮತ್ತು ಇಲ್ಲಿ ಕಡಲೆ ಸುಲ್ಗಾಯಿ ಅದಾವ ನೋಡ್ರಿ ಇಲ್ಲಿ. ಇವನ್ನೆಲ್ಲವನ್ನ ತಗೊಂಡು ಅಲ್ಲೇ ಹಲಕಿಗೆ ರಾತ್ರಿ ಜಗಕ್ಕೆ ಬಾಣವನ್ನು ಕೊಟ್ಟು ಹಡ್ಲಿಗೆ ತುಂಬಿಸಿ ಊಟವನ್ನು ಮಾಡ್ತಾರೆ. ಜಗ ಅಂದರೆ ಎಲ್ಲಮ್ಮನ ಒಂದು ಮೂರ್ತಿ ಇರ್ತೈತೆ ರೀ, ಆ ಮೂರ್ತಿಗೆ ಜಗ ಅಂತ ಕರೀತಾರೆ. ನಿಮಗೆ ನಾನು ಲಾಸ್ಟ್ ವಿಡಿಯೋದಾಗ ಎಲ್ಲಮ್ಮನ ಒಂದು ಜಗದ ಮೂರ್ತಿಯನ್ನು ನಿಮಗೆ ಫೋಟೋ ಹಾಕ್ತೀನಂತ್ರಿ, ಬೇಕಾದ್ರೆ ನೀವು ನೋಡಿರಿ. ಪ್ರತಿ ವರ್ಷ ಹೊಸ್ತಲುಣ್ಣಿಗೆ ನಾವು ಏನು ಮಾಡ್ತೀವಿ ರೀ, ಎತ್ತಿನ ಗಾಡಿಯನ್ನು ತೊಗೊಂಡು ಸವಾರಿಯನ್ನು ತೊಗೊಂಡು 8 ದಿನ ಸವಾರಿ ಜೊತೆ ಹೋಗಿರ್ತೀವಿ ಎಲ್ಲಮ್ಮನ ದರ್ಶನಕ್ಕೆ. ಅವಾಗ ಹೋಗ್ಬೇಕಾದ್ರೆ ಇಷ್ಟೆಲ್ಲ ಐಟಮ್ಸನ್ನು ನಾವು ಮಾಡ್ಕೊಂಡು ಹೋಗ್ಲೇಬೇಕು ನೋಡ್ರಿ. ಹಡ್ಲಿಗೆಯನ್ನು ತುಂಬಿಸ್ಬೇಕಲ್ಲೇ. ಇದ್ರೊಳಗೆ ನಾನು ಒಂದೆರಡು ಐಟಮ್ಸನ್ನು ವಿಡಿಯೋ ಮಾಡ್ಕೊಂಡೇನಿ ರೀ, ಒಂದೆರಡು ಮಾಡೋದಾಗಲಿಲ್ಲ. ಇದರಲ್ಲಿ ನಾನು ಮಾದ್ಲಿ ಮತ್ತು ಚುರುಮುರಿ ಚೂಡ ಎರಡ ವಿಡಿಯೋ ಮಾಡೋಕ್ಕಾಗೈತೆ ರೀ, ಉಳ್ಕಾದ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಇನ್ನೊಮ್ಮೆ ಯಾವಾಗಾರ ನಾನು ಕಡ್ಲೆ ಪಲ್ಯ ಈ ಥರದ ಏನಾರ ಹಿಂಡಿ ಏನೇ ಮಾಡಿದರೂ ಆ ವಿಡಿಯೋ ಮಾಡಿ ಬಿಡೋ ಪ್ರಯತ್ನವನ್ನು ಮಾಡ್ತೀನಿ ರೀ. ಈಗ ಎಲ್ಲಮ್ಮಗೆ ಹೋಗೋ ಗದ್ದಲ್ದಾಗ ನನಗೆ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಮಾದ್ಲಿ ಒಂದು ಮಾಡೀನಿ. ಮಾದ್ಲಿಯನ್ನು ನಿಮಗೆ ನೆಕ್ಸ್ಟ್ ವಿಡಿಯೋದಾಗ ಮಾದ್ಲಿ ವಿಡಿಯೋನ ಬಿಡ್ತೀನಿ ರೀ, ಹೆಂಗೆ ಮಾಡೋದು ಮಾದ್ಲಿ ಅಂಥೇಳಿ. ಇಷ್ಟೆಲ್ಲ ಐಟಮ್ಸನ್ನು ಮಾಡ್ಕೊಂಡು ಪೆಟ್ಟಿಗೆಯಾಗ ತುಂಬ್ಕೋತೀವಿ ರೀ. ಪೆಟ್ಟಿಗೆ ಒಳಗೆ ತುಂಬ್ಕೊಂಡು ನೋಡ್ರಿ ಇಲ್ಲಿ ಎರಡು ಜೋಡಿ ಎತ್ತನ್ನು ಮತ್ತು ಬಂಡಿಯನ್ನು ಕೊಳ ಕಟ್ಕೊಂಡು ಎತ್ತುಗಳು ಪೂಜೆ ಮಾಡ್ಕೊಂಡು ಈ ರೀತಿ ಎತ್ತಿನ ಗಾಡಿ ಸವಾರಿಯನ್ನು ತೊಗೊಂಡು ಹೋಗ್ತೀವಿ ರೀ. 8 ದಿನ ಹೋಗ್ತೀವಿ ನೋಡ್ರಿ. ಜಗ ಅಂದ್ರಲ್ಲ ಇದೇ ನೋಡ್ರಿ ಜಗ. ಈ ಜಗದ ಜೊತೆ ಈ ರೀತಿ ಸವಾರಿಯನ್ನು ತಗೊಂಡು ನಾವು ಎಲ್ಲಮ್ಮನ ದರ್ಶನವನ್ನು ಮಾಡಿಕೊಂಡು ಬರ್ತೀವಿ ರೀ.
ಹಾಗಾದರೆ ವೀಕ್ಷಕರೇ, ಈ ಒಂದು ಸವದತ್ತಿ ಎಲ್ಲಮ್ಮನ ಪ್ರಸಾದ ತಯಾರಿ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನ್ಕೋತೀನಿ ರೀ. ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹಂಗೆ ಈ ಒಂದು ಪ್ರಸಾದ ಬಗ್ಗೆ ನಿಮ್ಮ ಅನಿಸಿಕೆನ ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ಜೊತೆಗೆ ಈಗಾಗಲೇ ನನಗೆ ತುಂಬ ಜನ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡ್ತಾ ಇದ್ದೀರಾ, ಅವರೆಲ್ಲರಿಗೂ ನಾನು ಮತ್ತೊಮ್ಮೆ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ ರೀ. ಹಾಗಾದರೆ ಇದೇ ರೀತಿ ಹೊಸ ರೆಸಿಪಿ ಜೊತೆ ಮತ್ತೆ ಬರ್ತೀನಿ ರೀ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.